ಕಾರ್ಕಳ ತಾಲೂಕಿನ ಮರ್ಣೆ ಗ್ರಾಮದ ದೊಂಬರಪಲ್ಕೆಗೆ ಹೋಗುವಾಗ ರಸ್ತೆಯ ಪಕ್ಕದಲ್ಲಿ ತಲೆಗೆ ಮುಂಡಾಸು, ಸೊಂಟಕ್ಕೆ ಬೈರಾಸು ಸುತ್ತಿಕೊಂಡ ಎಂಬತ್ತು ವರ್ಷದ ವೃದ್ಧರೊಬ್ಬರು ತಲೆಯಲ್ಲಿ ಹಾರೆ ಪಿಕ್ಕಾಸಿ ಹಿಡಿದುಕೊಂಡು ಚರಂಡಿಯ ಮಣ್ಣು ತೆಗೆದು ರಸ್ತೆಗೆ ಹಾಕಿ ಅದನ್ನು ಕಾಲಿನಿಂದ ಹರಡಿ ಮೆಟ್ಟಿ ಗಟ್ಟಿ ಮಾಡುವ ದೃಶ್ಯವೊಂದು ಕಾಣಸಿಗುತ್ತದೆ. ಇವರು ಇಲ್ಲಿನ ಅಪ್ಪಿಯಣ್ಣ ಯಾನೆ ಶ್ರೀನಿವಾಸ ಮೂಲ್ಯ. ಒಂದು ಕಾಲದಲ್ಲಿ ಪುತ್ತೂರು ಮೇಳದಲ್ಲಿ ಕುಣಿದವರು. ಇಂದು ಈ ಇಡೀ ವಯಸ್ಸಿನಲ್ಲೂ ಸ್ವಾಭಿಮಾನದಿಂದ ಕೂಲಿ ಮಾಡಿ ಹೊಟ್ಟೆ ಹೊರೆಯುತ್ತಿದ್ದಾರೆ. ಈ ಗ್ರಾಮದಲ್ಲಿ ಸುಮಾರು ಹದಿನೈದು ಬಡ ಕುಟುಂಬಗಳಿವೆ. ಅಲ್ಲಿಗೆ ಹೋಗುವ ಕಾಲುದಾರಿಯೊಂದು ರಸ್ತೆಯ ರೂಪ ಪಡೆದು ಅರ್ಧ ಶತಮಾನವೇ ಕಳೆದಿದೆ. ವರ್ಷಕ್ಕೊಂದರಂತೆ ಬರುವ ಚುನಾವಣೆಯ ಸಂದರ್ಭದಲ್ಲಿ ರಾಜಕೀಯ ಪುಡಾರಿಗಳು ಇದೇ ಮಣ್ಣಿನ ರಸ್ತೆಯಲ್ಲಿ ಕೈ ಮುಗಿದುಕೊಂಡು ಬಂದು ಓಟು ಕೇಳುತ್ತಾರೆ. ಗೆದ್ದರೆ ಅವರು ಮತ್ತೆ ಈ ರಸ್ತೆಯಲ್ಲಿ ನೋಡುವುದು ಇನ್ನೊಂದು ಚುನಾವಣೆಯಲ್ಲಿ. ಈ ಒಂದೂವರೆ ಕಿಲೋಮೀಟರ್ ಉದ್ದ ಹತ್ತು ಅಡಿ ಅಗಲ ಅಗಲದ ರಸ್ತೆ ಮಳೆ ಬಂದರೆ ಥೇಟ್ ಕಂಬಳ ಗದ್ದೆ ಆಗಿ ಆಗಿರುತ್ತದೆ. ಮಣ್ಣು ಕಚ್ಚಿಕೊಂಡು ಹೋಗಿ ಜನರಿಗಲ್ಲ ಜಾನುವಾರುಗಳಿಗೂ ಓಡಾಟಕ್ಕೆ ಕಷ್ಟವಾಗುತ್ತದೆ. ಸ್ಥಳೀಯ ಜನಪ್ರತಿನಿಧಿಗಳಿಗೆ ಈ ರಸ್ತೆಯ ದುರವಸ್ಥೆ ಚೆನ್ನಾಗಿ ಗೊತ್ತಿದೆ. ರಸ್ತೆ ಬಗ್ಗೆ ಗ್ರಾಮಸ್ಥರು ನೂರಾರು ಬಾರಿ ಜನಪ್ರತಿನಿಧಿಗಳ ಸಭೆಯಲ್ಲಿ ಗಮನ ಸೆಳೆದಿದ್ದಾರೆ. ಆದರೆ ಅದಕ್ಕೊಂದು ಡಾಮರು ಮಾಡುವ ಇಚ್ಛಾಶಕ್ತಿ ಮಾತ್ರ ಯಾರಲ್ಲೂ ಇಲ್ಲ. ಇದೇ ರಸ್ತೆಯಲ್ಲಿ ಕೂಲಿ ಕೆಲಸಕ್ಕೆ ಹೋಗುವ ಅಪ್ಪಣ್ಣರಿಗೆ ಈ ರಸ್ತೆ ಬಗ್ಗೆ ಅದೇನೋ ಕಾಳಜಿ. ರಸ್ತೆಯಲ್ಲಿ ಗುಂಡಿ ಕಂಡರೆ ಸಾಕು, ಹಾರೆ ಪಿಕ್ಕಾಸಿ ತಂದು ಈ ಇಳಿ ವಯಸ್ಸಿನಲ್ಲೂ ಮಣ್ಣು ಹಾಕಿ ಗುಂಡಿ ಮುಚ್ಚುತ್ತಾರೆ. ಮಳೆದ ಮಳೆಗಾಲದಲ್ಲಂತೂ ಅವರು ಈ ಮನೆಯಲ್ಲಿರುವುದೇ ಕಮ್ಮಿ, ಈ ರಸ್ತೆಯಲ್ಲಿ ಇರುವುದು ಜಾಸ್ತಿ. ಒಂದೆರಡು ದಿನ ಅಥವಾ ತಿಂಗಳಲ್ಲ, ಅಪ್ಪಿಯಣ್ಣ ಕಳೆದ ಐವತ್ತು ವರ್ಷಗಳಿಂದ ಈ ರಸ್ತೆಗೆ ತೇಪೆ ಹಾಕುತ್ತಿದ್ದಾರೆ. ಹಾಗಂತ ಇದೇನು ಯಾವುದೋ ಕಾಡಿನಲ್ಲಿರುವ ಅಥವಾ ಜನಸಂಚಾರ ಇಲ್ಲದ ಕುಗ್ರಾಮವಲ್ಲ. ಡೊಂಬರಪಲ್ಕೆ ಅಜೆಕಾರ್ ಮುಖ್ಯಪೇಟೆಯಿಂದ ಕೇವಲ ಎಂಟು ಕಿಲೋಮೀಟರ್ ದೂರದಲ್ಲಿದೆ. ದಿನಕ್ಕೆ ನೂರಾರು ದ್ವಿಚಕ್ರ ಆಟೋಗಳು ಮತ್ತು ರಸ್ತೆಯಲ್ಲಿ ಈ ರಸ್ತೆಯಲ್ಲಿ ಓಡಾಡುತ್ತವೆ. ಈ ಮಣ್ಣಿನ ರಸ್ತೆಯಲ್ಲಿ ಬಸ್ಸಿಲ್ಲ, ನಡ್ಕೊಂಡೇ ಹೋಗಬೇಕು. ಆಟೋದವರು ಪೇಟೆಯಿಂದ ಇಲ್ಲಿಗೆ ಬರುವುದಕ್ಕೆ ನೂರೈವತ್ತು ರೂಪಾಯಿ ತೆಗೆದುಕೊಳ್ತಾರೆ.
ಈ ರಸ್ತೆ ನಿರ್ವಹಣೆಯ ಕೆಲಸ ತನ್ನದಲ್ಲ, ಸರ್ಕಾರದ್ದು ಎನ್ನುವ ತಿಳಿಯದ ಮುಗ್ಧ ಎರಡನೇ ತರಗತಿ ಓದಿರುವ ಅಪ್ಪಣ್ಣನಿಗೆ ಯಾರೋ ರಸ್ತೆ ಪಕ್ಕ ಚರಂಡಿ ಮಾಡಿದರೆ ನೀರು ಸರಾಗವಾಗಿ ಹರಿದು ಹೋಗುತ್ತದೆ, ಇಲ್ಲದ್ರೆ ಅಲ್ಲೇ ಉಳಿತದೆ ಎಂದಿದ್ದಾರೆ. ಸರಿ ಎಂದ ಹಾರೆ ಹಿಡಿದು ಹೊರಟ ಅಪ್ಪಿಯಣ್ಣ ಏಕಾಂಗಿಯಾಗಿ ಕಾಡಂಚಿನ ಅಷ್ಟು ಉದ್ದದ ರಸ್ತೆಗೆ ಚರಂಡಿ ನಿರ್ಮಿಸಿಯೇ ಬಿಟ್ಟಿದ್ದಾರೆ. ಆದರೆ ಈ ರಸ್ತೆ ಪಕ್ಕ ನೀರಿನ ಪೈಪು ಹಾಕುವ ಗುತ್ತಿಗೆದಾರರು ಚರಂಡಿಯನ್ನು ಮುಚ್ಚಿಬಿಟ್ಟಿದ್ದಾರೆ. ಅಪ್ಪಿಯಣ್ಣನ ಶ್ರಮ ಮಳೆ ನೀರಿನಲ್ಲಿಟ್ಟ ಹೋಮ ಹೋಮ ಆದಂತಾಯಿತು. ಐದಾರು ವರ್ಷಗಳ ಹಿಂದೆ ಅಪ್ಪಿಯಣ್ಣನ ಕಷ್ಟ ನೋಡಿ ಸ್ಥಳೀಯ ಉದ್ಯಮಿಯೊಬ್ಬರು ತಾವೇ ಖರ್ಚು ಮಾಡಿ ಜೆ ಸಿ ಬಿಯಿಂದ ರಸ್ತೆ ಅಗಲ ಅಗಲೀಕರಣಗೊಳಿಸಿ ಚರಂಡಿ ನಿರ್ಮಿಸಿದ್ದಾರೆ. ಆದರೆ ಒಂದೇ ಮಳೆಗೆ ಇಲ್ಲೊಂದು ರಸ್ತೆ ಇತ್ತು ಎನ್ನುವಷ್ಟು ಕುಲಗೆಟ್ಟು ಹೋಗಿತ್ತು ಈ ರಸ್ತೆ. ಮಳೆ ಹಾನಿ ನಿರ್ವಹಣೆ, ಪ್ರಕೃತಿ ವಿಕೋಪ, ಗ್ರಾಮೀಣಾಭಿವೃದ್ಧಿ, ರಸ್ತೆ ಅಭಿವೃದ್ಧಿ, ನರೇಗಾ ಇತ್ಯಾದಿ ಹತ್ತಾರು ಯೋಜನೆಗಳು ಕೋಟಿ ಕೋಟಿ ಹಣ ಬರುತ್ತವೆ. ಆದರೂ ಈ ರಸ್ತೆಗೆ ಯಾವುದು ಅದ್ಯಾವುದೂ ಬಂದಿಲ್ಲ. ಆದರೂ ಅಪ್ಪಣ್ಣ ತಮ್ಮ ಹೋರಾಟ ಬಿಟ್ಟಿಲ್ಲ. ಅವರು ಕೂಲಿ ಕೆಲಸ ನಡುವೆ ಸಮಯ ಸಿಕ್ಕಾಗ ಮಾಡುವುದು ಇದೊಂದೇ ಕೆಲಸ. ನಾನು ಸಾಯೋದು ಮೊದಲು ಈ ರಸ್ತೆಗೊಂದು ಡಾಮರಾರೆ ಖುಷಿ ಆಗ್ತದೆ ಎಂದು ಆಶಿಸುತ್ತಿರುವ ಅಪ್ಪಣ್ಣ ಇದೊಂದು ನಿಸ್ವಾರ್ಥ ಸೇವೆಯೂ ಹೌದು. ಜಡ್ಡುಗಟ್ಟಿರುವ ಆಡಳಿತ ವ್ಯವಸ್ಥೆ ವಿರುದ್ಧ ಗಾಂಧಿ ಮಾರ್ಗದ ತಾತ್ವಿಕ ಪ್ರತಿಭಟನೆಯೂ ಹೌದು. ಕಾರ್ಕಳ ತಾಲೂಕಿನ ಈ ಕಾರ್ಕಳ ತಾಲೂಕಿನಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ನರೇಗಾ ಯೋಜನೆಯಲ್ಲಿ ಆರುನೂರ ಎಪ್ಪತ್ತು ಪಾಯಿಂಟ್ ಮೂರು ಐದು ಲಕ್ಷ ರೂಪಾಯಿ ವ್ಯಯಿಸಲಾಗಿದೆ. ಅದರಲ್ಲಿ ಈ ಮರ್ಣೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲೇ ಒಂಬತ್ತು ಪಾಯಿಂಟ್ ಎಂಟು ಏಳು ಲಕ್ಷ ರೂಪಾಯಿ ಕೂಲಿ, ಹದಿನಾಲ್ಕು ಪಾಯಿಂಟ್ ಒಂದು ಒಂದು ಲಕ್ಷ ರೂಪಾಯಿ ಸಾಮಗ್ರಿಗೆ ಖರ್ಚು ಮಾಡಲಾಗಿದೆ. ಒಟ್ಟು ಸೇರಿ ಇಪ್ಪತ್ತೈದು ಲಕ್ಷ ರೂಪಾಯಿ ಈ ರಸ್ತೆ ಖರ್ಚು ಈ ಮರ್ಣೆ ಗ್ರಾಮ ಪಂಚಾಯತಿಯ ವ್ಯಾಪ್ತಿಯಲ್ಲಿ ಖರ್ಚು ಮಾಡಲಾಗಿದೆ. ಆದರೆ ಡೊಂಬರಪಲ್ಕೆ ರಸ್ತೆಗೆ ಐವತ್ತು ವರ್ಷಗಳಿಂದ ಯಾವುದೇ ಹಣ ಬಂದಿಲ್ಲ.
ಅಜೆಕಾರ್
ಯಾರ ಅಜೆಕಾರ್ನಿಂದ ಇಲ್ಲಿಗೆ ಎಷ್ಟು ಕಿಲೋಮೀಟರ್ ದೂರ ಇದೆ?
ಒಂದು ಏಳು ಏಳು ಇರ್ಬೋದು, ಏಳು ಇರ್ಬೋದು.
ಹ್ಞೂ
ಮತ್ತು ಕಾರ್ಕಳದಿಂದ ಬಂದು ಅಜೆಕಾರಿಗೆ ಬಂದು ಇಲ್ಲಿ ಇಲ್ಲಿಗೆ ನಾವು ವಾಹನದ ರಿಕ್ಷಾದಲ್ಲಿ ಬರಬೇಕು.
ಹ್ಞೂ ನೀವು ನಡ್ಕೊಂಡು ಬರೋದಾದ್ರು ಕೂಡ ಅದೇ ರಸ್ತೆಯಲ್ಲಿ ಬರಬೇಕು, ಏಳು ಕಿಲೋಮೀಟರ್ ನಡ್ಕೊಂಡು ಬರಬೇಕು.
ಹೌದು. ಹೌದು ಹೌದೌದು.
ಹ್ಞೂ ರಿಕ್ಷಾಕ್ಕೆ ಎಷ್ಟು ತಗೋತಾರೆ ನಿಮಗೆ?
ರಿಕ್ಷಾಕ್ಕೆ ನೂರ ಇಪ್ಪತ್ತು ರೂಪಾಯಿ ತಗೊಳ್ತಾರೆ.
ಹ್ಞೂ.
ಹೌದು, ಅದು ಸಹ ಹೇಳ್ತಾರೆ ರಸ್ತೆ ಒಳ್ಳೆಯದಿಲ್ಲ, ಹೇಗೆ ಹೋಗೋದು ಹಾಗೆ ಹೀಗೆ ಎಲ್ಲ ಹೇಳ್ತಾರೆ.
ಎಲ್ಲಿ? ಹ್ಞೂ
ರಸ್ತೆ ಒಳ್ಳೆಯದಿದ್ದರೆ ಮಾತ್ರ ಬರ್ತಾರೆ.
ಹ್ಞೂ.
ಹೌದು,
ಇಲ್ದಿರೋ ರಸ್ತೆ ಬರಲಿಕ್ಕೆ ಆಗೋದಿಲ್ಲ.
ಆಗೋದಿಲ್ಲ.
ಹ್ಞೂ. ಅದಕ್ಕೆ ನೀವು ಒಬ್ಬರೇ ರಸ್ತೆ ರಿಪೇರಿ ಮಾಡೋದು ವರ್ಷ ಸಹ.
ಹೌದೌದು.
ಹ್ಞೂ. ಮತ್ತು ಬರಲಿಲ್ಲ, ಯಾವುದೂ ಕೂಡ ನಿಮಗೆ ಹೆಲ್ಪಿಗೆ ಬರಲಿಲ್ಲ.
ಇಲ್ಲ,
ನಿಮಗೆ ಪಂಚಾಯತಿಂದ ಏನಾದರೂ ಒಂದು ಹಣ ಕೊಟ್ಟಿದ್ದಾರಾ?
ಇಷ್ಟರವರೆಗೆ ಇಲ್ಲ.
ಹ್ಞೂ. ಯಾರು ಗುರುತಿಸುವಂಥದ್ದು ಮಾಡಲಿಲ್ಲ. ಪಂಚಾಯತ್ ಮೆಂಬರ್ಗಳು ಕೂಡ ಬಂದಿದ್ದರಾ ನಿಮಗೆ ನೋಡಲಿಕ್ಕೆ?
ಇಲ್ಲ, ನಾನಿರುವಾಗ ಬರಲಿಲ್ಲ.
ಹ್ಞೂ
ನಾನು ಕೆಲಸಕ್ಕೆಲ್ಲ ಹೋಗ್ತೇನೆ ಬೇರೆ, ಆಗ ಬಂದಿದ್ದಾರೆ ಅಂತ ಗೊತ್ತಿಲ್ಲ.
ಹ್ಞೂ ಹ್ಞೂ. ಈ ರಸ್ತೆಯನ್ನು ನೀವೇ ಯಾಕೆ ರಿಪೇರಿ ಮಾಡ್ತಾ ಇದ್ದೀರಿ? ಬೇರೆ ಯಾರು ಯಾಕೆ ಮಾಡ್ತಿಲ್ಲ?
ನಮಗೆ ನೋಡಲಿಕ್ಕೆ ಆಗೋದಿಲ್ಲ ಸ್ವಾಮಿ.
ಹ್ಞೂ
ಅದಕ್ಕೆ ರಿಕ್ಷಾನೆಲ್ಲ ಬರಬೇಕು ನಮಗೆ, ನಮಗೆ ಬೇರೆ ವಾಹನ ಇಲ್ಲ.
ಹ್ಞೂ
ಆಗ ರಿಕ್ಷಾದವ್ರು ಬರಲಿಕ್ಕೆ ಹೇಳೋದಿಲ್ಲ, ಮತ್ತೆಂತ ಮಾಡೋದು?
ಹ್ಞೂ
ಒಂದು ಆ ಸೊಸೈಟಿನ ಅಕ್ಕಿ ತರಬೇಕಾದ್ರೆ ರಿಕ್ಷಾ ಬೇಕು ನಮಗೆ.
ಹ್ಞೂ.
ಅಲ್ಲಿಂದ ಹೊತ್ಕೊಂಡು ಬರಲಿಕ್ಕೆ ಆಗೋದಿಲ್ಲ, ಅಷ್ಟು ದೂರ ಉಂಟಲ್ಲ ಪಂಚಾಯತ್.
ಹೌದು.
ಮತ್ತು ಹೋಗಲಿಕ್ಕೆ ಬರಲಿಕ್ಕೆ ಎಲ್ಲ ರಸ್ತೆ ಬೇಕಾ ಅದಕ್ಕೆ.
ಹ್ಞೂ ಹ್ಞೂ
ಮತ್ತು ಯಾರಾದರೂ ನೆಂಟರು ಬರೋದಾದರೂ ಅವರಿಗೆ ವಾಹನಕ್ಕೆ ರಸ್ತೆ ಬೇಕು, ಅವ್ರು ಹೇಗೆ ಬರುವುದು?
ಹ್ಞೂ. ಎಷ್ಟು ದೂರ ಇದೆ ನಮ್ಮ ಅಜೆಕಾರನಿಂದ ಇಲ್ಲಿಗೆ ನಿಮ್ಮ ಮನೆಗೆ ಎಷ್ಟು ಕಿಲೋಮೀಟ್ರ್?
ಹ್ಞೂ
ರಸ್ತೆ ಎಲ್ಲ ನೀರು ಹೋಗಿ ಎಲ್ಲ ಗುಂಡಿ ಬಿದ್ದಿದೆ, ಅದಕ್ಕಾಗಿ ನನಗೆ ಅದು ನೋಡಲಿಕ್ಕೆ ಆಗೋದಿಲ್ಲ.
ಹ್ಞೂ
ನಮಗೆ ರಸ್ತೆ ಅಗತ್ಯ ಬೇಕು, ಹಾಗೆ ನಾನು ಮಾಡ್ತಾ ಇದ್ದೇನೆ.
ಹ್ಞೂ
ಇದಕ್ಕೊಂದು ಡಾಮರ್ ಹಾಕಿದರೆ ಇಲ್ಲಿವರೆಗೆ ತುಂಬ ಒಳ್ಳೆಯದಿತ್ತು. ಹೌದು,
ಇದೊಂದು ಎಷ್ಟು ವರ್ಷದಿಂದ ನೀವು ಮಾಡ್ತಾ ಇದ್ದೀರಿ?
ನಾನೊಂದು ಐವತ್ತು ವರ್ಷದಿಂದಲೇ ನಾನು ಮಾಡ್ತಾ ಇದ್ದೇನೆ.
ಈಗ ಎಷ್ಟು ವರ್ಷ ನಿಮಗೆ?
ಈಗ ಎಂಬತ್ತು ಹಿಡಿಯಿತು, ಈಗ
ಅಂದರೆ ಎಷ್ಟು ವರ್ಷ ಸ್ಟಾರ್ಟ್ ಮಾಡಿದ್ದು ನೀವು?
ಮೂವತ್ತು ವರ್ಷ.
ಹಾಂ, ಮೂವತ್ತು ವರ್ಷದಿಂದ ನೀವು ಮಾಡ್ತಾನೇ ಇದ್ದೀರಾ.
ಹೌದು,
ಹಾಂ, ಎಷ್ಟು ಗಂಟೆಗೆ ಶುರು ಮಾಡ್ತೀರಾ?
ನಾನು ಬೆಳಗ್ಗೆ ಬೇಗ ಬರ್ತೇನೆ, ಒಂದು ಆರು ಗಂಟೆಗೆ ಬರ್ತೇನೆ.
ಹಾಂ
ಮತ್ತು ಬಿಸಿಲಿಗೆ ಆಗುವುದಿಲ್ಲ ಇಲ್ಲಿ.
ಹಾಂ
ಮತ್ತು ಬಿಸಿಲಾದಾಗ ಮನೆಗೆ ಹೋಗ್ತೇನೆ, ಮತ್ತು ಪುನಃ ಬರ್ತೇನೆ.
ಹಾಂ ಹಾಂ.
ಅದು ಆರು ಗಂಟೆವರೆಗೆ ಮಾಡ್ತೇನೆ ರಾತ್ರಿ.
ಸೊ ಊರಿನವ್ರಿಗೋಸ್ಕರ ನಿಮ್ಮದೊಂದು ಸೇವೆ
ಅಲ್ಲ, ಹೌದು, ನಮಗೂ ಬೇಕು ಅದಕ್ಕೆ.
ಎಲ್ರಿಗೂ ಆಗುತ್ತೆ.
ಹೌದು, ಎಲ್ರಿಗೂ ಹೋಗ್ತದೆ.
ಅವರು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ?
ನಾನು ನೋಡಿದ ಹಾಗೆ ಹತ್ತು ಹದಿನೈದು ವರ್ಷಗಳಿಂದ ಕೆಲಸ ಮಾಡುತ್ತಿದ್ದಾರೆ.
ಹ್ಞೂ
ಇದಕ್ಕಿಂತ ಮುಂಚೆಯೂ ಕೆಲಸ ಮಾಡ್ತಿದ್ದರು.
ಹ್ಞೂ
ಮತ್ತು ಇದು ಪಂಚಾಯಿತಿಗೆ ಸೇರಿದ ರಸ್ತೆಯಾಗಿದೆ.
ಹ್ಞೂ
ಯಾವುದೇ ಅಭಿವೃದ್ಧಿ ಕಾಣುತ್ತಿಲ್ಲ.
ಹ್ಞೂ.
ಮತ್ತು
ಯಾರು ಇಲ್ಲಿ ಹತ್ತಿರಕ್ಕೆ ಯಾರು ಅಧಿಕಾರಿಗಳು ಇವರೆಲ್ಲ ಬರ್ತಾರಾ?
ಅಧಿಕಾರಿಗಳು ನೋಡಿದ ಹಾಗೆ ಇಲ್ಲ, ಬರಲಿಲ್ಲ.
ಈ ರಸ್ತೆ ಬರ್ತಾ ಇಲ್ಲ. ಈ ರಸ್ತೆಯ ಹೆಸರೆಂತ, ಎಲ್ಲಿಗೆ ಹೋಗ್ತದೆ ಇದು?
ಇದು ಡೊಂಬರಪಲ್ಕೆ ಹಾಗೂ ಕಾಂಜಡ್ಡಿಗೆ ಸೇರುವ ರಸ್ತೆಯಾಗಿದೆ.
ಹ್ಞೂ ಹ್ಞೂ
ಅದಕ್ಕಿಂತ ಮುಂದೆ ಹಲವಾರು ಮನೆಗಳಿದ್ದಾವೆ.
ಹ್ಞೂ. ತುಂಬ ಮನೆಗಳುಂಟು ಇಲ್ಲಿ ಅಲ್ಲ?
ರಸ್ತೆ ಹೋಗಲಿಕ್ಕೆ ಆಗುವುದಿಲ್ಲ.
ಹೌದು.
ಒಂಬತ್ತು ಸಾವಿರ ಖರ್ಚು ಮಾಡಿ ನಾನು ಹಾಕಿದ್ದು ಒಂದು ಸಲ ಇಟಾಚಿಯಲ್ಲಿ.
ಹ್ಞೂ ಯಾವುದು ಜೆ ಸಿ ಬಿಗಾ? ಓ, ನೀವು ಹಾಕಿದ್ದು, ಪಂಚಾಯತ್ ಒಂದು ರೂಪಾಯಿ ಮಾಡಲಿಲ್ಲ.
ಹೌದೌದು. ಇಲ್ಲ ಇಲ್ಲ,
ಅಲ್ಲ, ಈ ರಸ್ತೆಗೆ
ರಸ್ತೆ ಗಾಡಿ ಎಲ್ಲ ಲೆಗಡಿ ಹೋಗ್ತಾ ಉಂಟು.
ಅಲ್ಲ ಈ ರಸ್ತೆ ಪಂಚಾಯತ್ ರಸ್ತೆ ಅಲ್ವ ಇದು?
ಪಂಚಾಯತ್ ರಸ್ತೆ ಅಲ್ಲಿ ತನಕ.
ಹಾಂ, ಒಂದೂವರೆ ಕಿಲೋಮೀಟ್ರ್ ಉಂಟು ಟೋಟಲ್.
ಹೌದು.